ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಶತ್ರುವನ್ನು ಹೇಗೆ ಮರಣಗೊಳಿಸಬೇಕು ಅಥವಾ ಶತ್ರುವನ್ನು ಹೇಗೆ ಹತಗೊಳಿಸಬೇಕೆಂಬುದನ್ನು ನೋಡೋಣ. ಮೊದಲು ಎಕ್ಕೆ ಗಿಡದ ಎಲೆಯನ್ನು ತೆಗೆದುಕೊಂಡು ಬರಬೇಕು. ಮಂಗಳವಾರ ಆಗಲಿ ಅಥವಾ ಶನಿವಾರವಾಗಲಿ ತೆಗೆದುಕೊಂಡು ಬಂದು ಆ ಎಕ್ಕೆಯ ಗಿಡದ ಮೇಲೆ ಒಂದು ಮಂತ್ರವನ್ನು ಬರೆಯಬೇಕು. ಮಂತ್ರವನ್ನು ಮತ್ತು ಅವನ ನಿಮ್ಮ ಶತ್ರುವಿನ ಹೆಸರು, ಹೆಣ್ಣಾಗಿರಲಿ ಗಂಡಾಗಿರಲಿ, ಸತ್ ಶತ್ರುವಿನ ಹೆಸರು ಮತ್ತು ತಾಯಿಯ ಹೆಸರು ಕ್ಲೀನಾಗಿ ಆ ಎಕ್ಕೆಯ ಗಿಡದ ಮೇಲೆ ಬರೀಬೇಕು. ಆ ಎಲೆಯ ಮೇಲೆ ಯಾವ ಥರ ಬರೀಬೇಕಂದ್ರೆ ಇಲ್ಲಿ ಬರೆದಿರುವಂತಹ ರೀತಿಯಲ್ಲಿ ಚೆನ್ನಾಗಿ ಕ್ಲಿಯರಾಗಿ ಬರಿಬೇಕು. ಮಂತ್ರವನ್ನು ಮೇಲ್ಗಡೆ ಬರೀಬೇಕು, ಕೆಳಗಡೆ ಶತ್ರುವಿನ ಹೆಸರು, ತಾಯಿಯ ಹೆಸರು ಬರೆದು ಮತ್ತೆ ನಿಮ್ಮ ಶತ್ರುವಿನ ಫೋಟೋ ಒಂದು ಬೇಕಾಗುತ್ತೆ. ಫೋಟೋ ಆ ಹಿಂದ್ಗಡೆ, ಶತ್ರುವಿನ ಫೋಟೋದ ಹಿಂದ್ಗಡೆ ಅವನ ಹೆಸರು ಮತ್ತು ತಾಯಿಯ ಹೆಸರನ್ನು ಬರಿಬೇಕು. ಬರೆದು ನಿಮ್ಮ ಶತ್ರುವಿನ ಹೆಸರಿನಲ್ಲಿ ಆ ಎಲೆಗೆ ಮಂತ್ರಿಸಬೇಕು. ನಾನಿಲ್ಲಿ ತೋರಿಸಿರುವ ಮಂತ್ರದ ಸಹಾಯದಿಂದ ನೂರ ಎಂಟು ಬಾರಿ ನಿಮ್ಮ ಶತ್ರುವನ್ನು ಮತ್ತು ಆ ತಾಯಿಯ ಹೆಸರನ್ನು ಹಿಡಿದುಕೊಂಡು ಮಂತ್ರಿಸಬೇಕು. ಸ್ಪಷ್ಟವಾಗಿ ಮಂತ್ರವನ್ನು ಹೇಳಬೇಕು. ಯಾವ ಥರ ಮಂತ್ರಿಸಬೇಕಂದ್ರೆ, ಚಂ ನಮೋ ಭಗವತೆ ರುದ್ರಾಯ ಮೂಲ ವೈರಿಯಂ ಕ್ಷಮಲೆ ತಲೆ ರತಿ ಮಾರಣಂ ಎನಗೆ ಮುನಿದವನ ಹಲ್ಲು ನಾಲಿಗೆಯಂ ಸಮನಕ್ಕೆ ಸ್ವಾಹ ಎಂದು ನಿಮ್ಮ ಶತ್ರುವಿನ ಹೆಸರನ್ನು ಹಿಡಿದುಕೊಂಡು, ತಾಯಿಯ ಹೆಸರನ್ನು ಹಿಡಿದುಕೊಂಡು ಆ ಎಕ್ಕೆಯ ಎಲೆಗೆ ಮಂತ್ರಿಸಬೇಕು. ನೂರ ಎಂಟು ಬಾರಿ ಮಂತ್ರಿಸಬೇಕು. ಮಂತ್ರಿಸಿ ಆ ಎಕ್ಕೆಯ ಎಲೆ ಎಕ್ಕೆಯ ಎಲೆ ಒಳಗಡೆ ನಿಮ್ಮ ಶತ್ರುವಿನ ಫೋಟೋವನ್ನು ಇಡಬೇಕು. ಅದರ ಒಳಗಡೆ ನಿಮ್ಮ ಶತ್ರುವಿನ ಫೋಟೋವೊಂದನ್ನು ಇಟ್ಟು ಅದನ್ನು ಚೆನ್ನಾಗಿ ಕ್ಲೀನಾಗಿ ಮಡಚಬೇಕು, ಅಂದರೆ ಸುತ್ತಬೇಕು. ಚೆನ್ನಾಗಿ ಸುತ್ತಿ ಕಪ್ಪು ದಾರದ ಸಹಾಯದಿಂದ ಅದನ್ನು ಚೆನ್ನಾಗಿ ಸುತ್ತಬೇಕು. ಚೆನ್ನಾಗಿ ಸುತ್ತಿ ನಿಮ್ಮ ಶತ್ರುವಿನ ಫೋಟೋ ಅದರಲ್ಲಿ ಇಟ್ಟು ಚೆನ್ನಾಗಿ ಕಪ್ಪು ದಾರದಿಂದ ಸುತ್ತಬೇಕು. ಸುತ್ತಿ ಅದನ್ನು ತೆಗೆದುಕೊಂಡು ಹೋಗಿ ಹುತ್ತಿನ ಒಳಗಡೆ, ಅಂದರೆ ಸರ್ಪದ ಗೂಡು ಹುತ್ತು, ಹುತ್ತಿನ ಒಳಗಡೆ ಅದನ್ನು ಹೋಗಿ ಹಾಕಬೇಕು. ಹುತ್ತಿನೊಳಗೆ ಹಾಕಿ ನೀವು ಹಾಕಿರುವಂಥ ಆ ರಂಧ್ರದಲ್ಲಿ, ಅಂದರೆ ಬೊಕ್ಕು ಇರುತ್ತಲ್ವ, ಆ ಬೊಕ್ಕೆಯಲ್ಲಿ ಕಲ್ಲು ಮುಳ್ಳು ಹುತ್ತಿನ ಮೇಲ್ಗಡೆ ಮುಚ್ಚಿ ನನ್ನ ಶತ್ರು ಹತವಾಗಲಿ, ನನ್ನ ಶತ್ರು ಮರಣ ಹೊಂದಲಿ ಎಂದು ಸಂಕಲ್ಪ ಮಾಡಿಕೊಂಡು ನೀವು ಹಿಂದಿರುಗಿ ಬರಬೇಕು. ಹಿಂದಕ್ಕೆ ನೋಡಬಾರ್ದು, ಬರುವಾಗ ಮನೆಗೆ ಬರುವಾಗ ಹಿಂದಕ್ಕೆ ನೋಡಬಾರ್ದು. ಈ ಥರ ಮಾಡಿದ್ದೇ ಆದರೆ ನಿಮ್ಮ ಶತ್ರು ಎರಡನೇ ದಿನದಲ್ಲಿ ಹತಗೊಳ್ಳುತ್ತಾನೆ, ಅಂದರೆ ಮರಣ ಹೊಂದುತ್ತಾನೆ ಎಂದರ್ಥ. ಶಿಕ್ಷಕರಿಗೆ ಇದು ಮಾಡೋದಲ್ಲ, ನಿಮ್ಮ ಶತ್ರುವಿಗಷ್ಟೇ ಮಾಡಬೇಕು.